ಈ ಪ್ರಪಂಚದಲ್ಲಿ
ಹೌದು.
ಕೋಟ್ಯಾಧೀಶರು ಅಂತ ಹೇಳ್ತಾರೆ, ಮಧ್ಯಮ ವರ್ಗದವರು ಅಂತ ಹೇಳ್ತಾರೆ, ಅಲ್ವಾ?
ಹೌದು. ಹೌದು.
ಭಿಕ್ಷುಕರು ಅಂತ ಹೇಳ್ತಾರೆ, ಬಡವರು ಅಂತ ಹೇಳ್ತಾರೆ, ಸಾವಿರ ರೀತಿಯಲ್ಲಿ ಹೇಳ್ತಾರೆ.
ಹೌದು. ಹೌದು. ಹೌದು.
ಹೇಳ್ತಾರೆ ಅಲ್ವಾ?
ಹೌದು.
ಎಲ್ಲರಿಗೆ ಏನು ಬೇಕು?
ಆರೋಗ್ಯ.
ಆರೋಗ್ಯ. ಆರೋಗ್ಯವೇ ಭಾಗ್ಯ ಅಲ್ವಾ?
ಹೌದು.
ಸತ್ಯ ಅಲ್ಲ? ಆರೋಗ್ಯವೇ ಭಾಗ್ಯ. ಇಲ್ಲಿ ಕೋಟ್ಯಾಧೀಶರ ಸತ್ತು ಹೋದರೆ ಏನು ಹೇಳ್ತಾರೆ? ಏನು ಹೇಳ್ತಾರೆ? ಕೋಟ್ಯಾಧೀಶರ ಸತ್ತು ಹೋದರೆ ಏನು ಹೇಳ್ತಾರೆ? ಒಂದು ಕೋಟ್ಯಾಧೀಶರ ಸತ್ತು ಹೋದರೆ ಏನು ಹೇಳ್ತಾರೆ? ಒಂದು ಮಧ್ಯಮ ವರ್ಗದವ, ಮಿಡಲ್ ಕ್ಲಾಸ್ನವ ಸತ್ತು ಹೋದರೆ ಏನು ಹೇಳ್ತಾರೆ? ಒಂದು ಭಿಕ್ಷುಕ ಸತ್ತು ಹೋದರೆ ಏನು ಹೇಳ್ತಾರೆ?
ಭಿಕ್ಷು.
ಯಾರೇ ಆಗಲಿ ಸತ್ತು ಹೋದರೆ ಏನು ಹೇಳ್ತಾರೆ? ಯಾರು ಬೇಕಾಗಲಿ, ನಾನೇ ಆಗಲಿ ಸತ್ತು ಹೋದರೆ ಏನು ಹೇಳ್ತಾರೆ? ಏನು ಹೇಳ್ತಾರೆ? ಶವ ಅಂತ ಹೇಳ್ತಾರೆ,
ಹ್ಞೂ.
ಹೌದಲ್ವ?
ಹೌದು.
ಹಾಂ,
ಹೌದು.
ಏನು ಹೇಳ್ತಾರೆ? ಶವ ಅಂತ ತಾನೇ ಹೇಳುದು.
ಹೌದು.
ಹಾಂ, ಅರ್ಥ ಆಗ್ತದೆ ಹೇಳುದು.
ಹೌದು.
ಆಗ ಇಲ್ಲಿ ಕೋಟ್ಯಾಧೀಶರು ಯಾರು? ಮಧ್ಯಮ ವರ್ಗದವ ಯಾರು? ಭಿಕ್ಷುಕ ಯಾರು? ಬಡವ ಯಾರು? ಯಾರು? ಕೋಟಿ ಕೋಟಿ ಹಣ ಇದ್ದವ ಕೋಟ್ಯಾಧೀಶರನ್ನ?
ಇಲ್ಲ.
ಹೇಳ.
ಇಲ್ಲ ಗುರು.
ಹಾಂ, ಅಲ್ಲ, ಮಧ್ಯಮ ವರ್ಗದಲ್ಲಿರುವ ಒಂದು ಕೋಟ್ಯಾಧೀಶರನ್ನ?
ಇಲ್ಲ.
ಅಲ್ಲ, ಭಿಕ್ಷುಕ ಕೋಟ್ಯಾಧೀಶರನ್ನ?
ಇಲ್ಲ. ಇಲ್ಲ ಗುರು.
ಹಾಂ, ಯಾರು ಇಲ್ಲಿ ಕೋಟ್ಯಾಧೀಶರ? ಯಾರು ಇಲ್ಲಿ ಪ್ರಪಂಚದ ಶ್ರೀಮಂತ ವ್ಯಕ್ತಿ?
ಯಾರಿಲ್ಲ. ಯಾರೂ ಇಲ್ಲ.
ಇದ್ದಾರೆ. ಯಾರು ಗೊತ್ತುಂಟ? ಯಾರಿಗೆಲ್ಲ ಜೀವ ಉಂಟು ಎಲ್ಲರೂ ಕೋಟ್ಯಾಧೀಶರು.
ಹೌದು.
ಜೀವವನ್ನು ಎಷ್ಟು ಕೋಟಿಯಲ್ಲಿ ಕೂಡ ಪರ್ಚೇಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಎಂಬ ಸತ್ಯವನ್ನು ತಿಳಿದುಕೊಳ್ಳಿ ಎಲ್ಲರೂ.
ಹ್ಞೂ.
ಅರ್ಥ ಆಯ್ತಾ?
ಆಯಿತು.
ಈಗ ಅರ್ಥ ಆಯ್ತಾ?
ಹಾ ಗುರುದೇವ್.
ಇದು ಎಲ್ಲರಿಗೂ ಬೇಕಾದ ಒಂದು ಸಂದೇಶ ಇದೆ.
ಹಾ.
ನಿಮ್ಮಲ್ಲಿ ಜೀವ ಉಂಟ, ನೀವೇ ಕೋಟ್ಯಾಧೀಶರು.
ಹ್ಮ್.
ನಿಮ್ಮಲ್ಲಿ ಜೀವ ಉಂಟ, ನೀವೇ ಕೋಟ್ಯಾಧೀಶರು. ಈ ಕೋಟಿ ಅಂದ್ರೆ ಬೆಲೆ ಕಟ್ಟಲಿಕ್ಕಾಗದಂತ ಕೋಟಿ.
ಹೌದು.
ನಿನ್ನಲ್ಲಿ ಜೀವ ಇದ್ದಾಗ ನೀನು ಅನುಭವಿಸುವುದು ಅದನ್ನು.
ಹ್ಮ್. ಹೌದು.
ನಿನ್ನ ಹತ್ರ ಜೀವ ಇಲ್ಲದ್ರೆ ಏನನ್ನು ಅನುಭವಿಸ್ತಿ? ಯಾರಿಗೆ ಈ ಕೋಟಿ?
ಹಾಂ.
ಆಗ ಕೋಟಿ ಎಂಬುದು ಎಲ್ಲಿ ಉಂಟು? ಐಶ್ವರ್ಯ ಎಂಬುದು ಎಲ್ಲಿ ಉಂಟು? ಆ ಸತ್ಯ ಎಂಬುದು ಎಲ್ಲಿ ಉಂಟು?
ಹ್ಮ್.
ಎಲ್ಲಿ ಉಂಟು ಅಂತ ಕೇಳುದು ನಾನು. ಆ ಸತ್ಯ ಎಂಬುದು ನಿಮ್ಮ ಒಳಗೆ ಉಂಟು. ಎಲ್ಲ ವಿಚಾರ ನಿಮ್ಮ ಒಳಗೆ ಉಂಟು. ಪ್ರತಿಯೊಂದು ವಿಚಾರವೂ ನಿಮ್ಮ ಒಳಗೆ ಉಂಟು ಅಂತ ಹೇಳಿ ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ? ಅರ್ಥ ಮಾಡಿಕೊಳ್ಳಿ. ಆಸೆ ಪಡಬೇಡಿ, ಯಾವುದಕ್ಕೂ ಆಸೆ ಪಡಬೇಡಿ. ನಿಮ್ಮಷ್ಟು ದೊಡ್ಡ ಕೋಟ್ಯಾಧೀಶರು, ನಿಮ್ಮಷ್ಟು ದೊಡ್ಡ ಪುಣ್ಯವಂತರು ಯಾರು ಇಲ್ಲ. ಜೀವ ಇರುವಲ್ಲಿವರೆಗೆ, ಉಸಿರು ಇರುವಲ್ಲಿವರೆಗೆ ಪ್ರತಿಯೊಬ್ಬನು ಕೋಟ್ಯಾಧೀಶ್ವರನೇ, ಪ್ರತಿಯೊಬ್ಬನು ಭಗವಂತನ ಅಂಶ, ಪ್ರತಿಯೊಬ್ಬನು. ಆ ಭಗವಂತನೇ ನಿಮ್ಮ ಒಳಗೆ ಇರುವಾಗ ನೀವು ಯಾರಿಗೆ ಎಂಥದಕ್ಕೆ ಎಂಥದನ್ನು ಚಿಂತೆ ಮಾಡುದು ನೀವು? ಏನಾಗಬೇಕಾದ ಆಗ್ತದೆ, ಆಗುವ ಕೆಲಸ ಒಳ್ಳೆಯದಲ್ಲೇ ಆಗಲಿ ಅಂತ ಹೇಳುದು. ಮನುಷ್ಯನಿಗೆ ಸ್ವಲ್ಪ ಬುದ್ಧಿ ಅಂತ ಕೊಟ್ಟಿದ್ದಾರೆ. ಮನುಷ್ಯನಿಗೆ ಬುದ್ಧಿ ಅಂತ ಕೊಟ್ಟ ಕಾರಣ ಮನುಷ್ಯ ಎಷ್ಟು ಚೆನ್ನಾಗಿದ್ದ. ಅರ್ಥ ಆಯ್ತಲ್ವ?
ಹೌದು.
ಆ ಚೆನ್ನಾಗಿದ್ದ ಮನುಷ್ಯ ಯಾವ್ಯಾವ ರೀತಿಯಲ್ಲಿ ಹೋಗಿ, ಅರ್ಥ ಆಯ್ತಲ್ವ, ಇವತ್ತಿಗೆ ಯಾವ್ಯಾವ ರೀತಿಯಲ್ಲಿ ಹೋಗ್ತಾ ಉಂಟು ಅಂತ ಹೇಳುದು. ಒಂದು ಮನುಷ್ಯನನ್ನು ನೋಡಿದ್ರೆ ಒಂದು ಮನುಷ್ಯನಿಗೆ ಆಗುದಿಲ್ಲ.
ಹ್ಮ್.
ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳುದು ಮಾತ್ರ. ಆ ಜೀವದ ಬೆಲೆಯನ್ನು ತಿಳ್ಕೊಳ್ಳಿ ಅಂತ ಹೇಳುದು. ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಅದೆಷ್ಟೋ ಜನ್ಮವನ್ನು ತಾಳಿ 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 ಪುಣ್ಯ ಸಂಪಾದನೆ ಮಾಡಿ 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 ಈ ಮನುಷ್ಯ ಜನ್ಮಕ್ಕೆ ಬಂದಿದೆ ಅಂತ ಹೇಳಿದರೆ ಇದು ಭಗವಂತನಿಗೆ ಹತ್ತಿರವಾದಂಥ ಜನ್ಮ ಎಂಬ ಸತ್ಯವನ್ನು ತಿಳಿಯಿರಿ. ಭಗವಂತನಿಂದ ಕೆಳಗೆ ನೀವಿದ್ದೀರಿ ಎಂಬ ಸತ್ಯವನ್ನು ತಿಳಿಯಿರಿ.
ಹ್ಮ್.
ನಿಮ್ಮಿಂದಲೇ ಭಗವಂತನನ್ನು ನೋಡಲಿಕ್ಕೆ ಸಾಧ್ಯ, ಆ ಶಕ್ತಿಯನ್ನು ನೋಡಲಿಕ್ಕೆ ಸಾಧ್ಯ, ಆ ಗುರುವನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ, ಆತ್ಮ ಸಾಕ್ಷಾತ್ಕಾರ ಮಾಡಲಿಕ್ಕೆ ಸಾಧ್ಯ. ಆದ ಕಾರಣ ಮನುಷ್ಯ ಎತ್ತರವಾಗಿ ಬೆಳೀತಾನೆ, ಬಾಕಿ ಎಲ್ಲ ಅಡ್ಡವಾಗಿ ಬೆಳೀತದೆ.
ಹ್ಮ್.
ಅರ್ಥ ಆಯ್ತಲ್ವ?
ಆಯ್ತು.
ಮನುಷ್ಯನಿಗೆ ಯಾಕೆ ಎತ್ತರವಾಗಿ ಬೆಳೀಲಿಕ್ಕೆ ಹೇಳಿದ? ಮನುಷ್ಯ ಯಾಕೆ ಎತ್ತರವಾದ? ನೀನು ಮೇಲ್ಮುಖವಾಗಿ ಹೋಗ್ಬೇಕಪ್ಪ ಅಂತ. ನೀನು ಕೆಳಮುಖವಾಗಿ ಹೋಗುವಲ್ಲ, ನೀನು ಮೇಲ್ಮುಖವಾಗಿ ಹೋಗುವ. ಅಡ್ಡವಾಗಿರುವುದೆಲ್ಲ ಕೆಳಮುಖವಾಗಿಯೇ ಬರುದು. ಇದನ್ನ ಆಲೋಚನೆ ಮಾಡಬೇಕು ಅಂತ ಹೇಳಿ. ಅರ್ಥ ಆಯ್ತಾ?
ಹಾ ಗುರುದೇವ್.
ಯಾವುದೆಲ್ಲ ಮೇಲ್ಮುಖವಾಗಿ ಹೋಗ್ತದೆ?
ಮನುಷ್ಯ.
ಮನುಷ್ಯ. ಮತ್ತೊಂದು ಮರಗಳು, ಗಿಡ ಮರಗಳು ಮೇಲ್ಮುಖವಾಗಿ ಹೋಗ್ತದೆ.
ಮರ. ಹೌದು.
ಮೇಲ್ಮುಖವಾಗಿ ಹೋಗ್ತದೆ ಅಂತ ಹೇಳಿದ್ರೆ ಅದರಿಂದ ಬಹಳಷ್ಟು ಒಳಿತುಂಟು ಅಂತ ಅರ್ಥ. ಈ ಪ್ರಪಂಚಕ್ಕೆ ಒಳಿತುಂಟು ಅಂತ ಅರ್ಥ. ಇದನ್ನು ಅರ್ಥ ಮಾಡಿಕೊಳ್ಳಿ ಅಲ್ವಾ?
ಹೌದು.
1000 ವರ್ಷಗಳ ಹಿಂದೆ ಒಂದು ಗಂಧದ ಪರಿಮಳ ಹೇಗಿತ್ತು, ಇವತ್ತು ಹೇಗೆ ಉಂಟು? 1000 ವರ್ಷಗಳ ಹಿಂದೆ ಇದ್ದ ಹೂವಿನ ಪರಿಮಳ ಹೇಗಿದೆ, ಇವತ್ತು ಹೇಗಿದೆ? ವ್ಯತ್ಯಾಸ ಆಗಿದೆ?
ಇಲ್ಲ.
ವ್ಯತ್ಯಾಸ ಆಗಿದೆ? ಆಗ್ಲಿಲ್ಲ.
ಇಲ್ಲ.
1000 ವರ್ಷಗಳ ಹಿಂದಿರುವ ಮನುಷ್ಯ ಇವತ್ತಿನ ಮನುಷ್ಯ ಹೇಗಿದ್ದಾನೆ?
ವ್ಯತ್ಯಾಸ ಆಗಿದೆ.
ವ್ಯತ್ಯಾಸ ಆಗಿದೆ ಅಲ್ವಾ? ಮನುಷ್ಯನಲ್ಲಿ ವ್ಯತ್ಯಾಸ ಆಗಿದೆ ಅಲ್ಲ?
ಹೌದು.
ಇದನ್ನೆಲ್ಲರೂ ಅರ್ಥ ಮಾಡಿಕೊಳ್ಬೋದಲ್ಲ?
ಹೌದು.
ಆಗ ಮನುಷ್ಯ ಎಷ್ಟು ದೊಡ್ಡ ಬುದ್ಧಿಜೀವಿ ಅಂತೇಳಿ ನೀವೇ ಆಲೋಚನೆ ಮಾಡಿ. ಮನುಷ್ಯನ ಒಳಗೆ ಎಷ್ಟು ಜ್ಞಾನ ಉಂಟು, ಮನುಷ್ಯನ ಒಳಗೆ ಏನೆಲ್ಲ ಕೊಟ್ಟಿದ್ದಾರೆ ಭಗವಂತ. ಕೊಟ್ಟಂತ ವಿಚಾರ ಮನುಷ್ಯನಿಗೆ ಎಕ್ಸ್ಟ್ರಾ ಆರ್ಡಿನರಿ ಪವರ್. ಭಗವಂತ
ಮನುಷ್ಯ.
ಆ ಶಕ್ತಿ ಎಂಬುದು, ಆ ದೇವರು ಎಂಬುದು ನಮ್ಮನ್ನು ಸೃಷ್ಟಿ ಮಾಡುವಾಗ ನಮಗೆ ಸಿಕ್ಕಿದಂಥ ಅದ್ಭುತವಾದ ಚೈತನ್ಯ ಏನು ಅಂತ ಹೇಳಿದರೆ ಅದು ಬುದ್ಧಿ. ಅದು ನಿನ್ನಿಂದ ಮಾತ್ರ ಸಾಧ್ಯ ಅದನ್ನು ಸರಿ ಮಾಡಲಿಕ್ಕೆ ಅಂತೇಳಿ. ಆದ ಕಾರಣ ನೀನು ಎಂಬುವ ಬೇಕು ಇಲ್ಲಿ. ಯಾರು? ನನ್ನ ಪ್ರತಿರೂಪವಾಗಿ ನೀನು ಹೋಗಬೇಕು ಈ ಭೂಲೋಕಕ್ಕೆ, ಬೇರೆ ದಾರಿ ಇಲ್ಲ. ನನ್ನ ಪ್ರತಿರೂಪವಾಗಿ ಹೋಗಬೇಕು ನೀನು, ಬೇರೆ ದಾರಿ ಇಲ್ಲ ಎಂಬ ಸತ್ಯವನ್ನು ತಿಳಿದು ಸೃಷ್ಟಿಯಾದಂಥ ವಿಚಾರ ಈ ಭೂಲೋಕ ಅಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ ಇದನ್ನು. ಆಗ ಮನುಷ್ಯ ಜನ್ಮ ಸಿಕ್ಕಿದ ಮೇಲೆ ನಾವು ಯಾವ ರೀತಿ ಇರಬೇಕು ಅಂತೇಳಿ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕು. ಯಾವುದನ್ನು ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು, ಒಂದು ಜೀವವನ್ನು ಪರ್ಚೇಸ್ ಮಾಡಲಿಕ್ಕೆ ಸಾಧ್ಯವಾ? ಆಗ ಜೀವ ನಿಮ್ಮಲ್ಲಿದೆ. ಆಗ ಜೀವ ಇರುವಾಗ ನೀವು ಹೇಗೆ ಇರಬೇಕು ಅಂತೇಳಿ ಯೋಚನೆ ಮಾಡಿ. ಅದರಲ್ಲಿ ಭಗವಂತ ಎಲ್ಲರಿಗೂ ಒಂದೇ ರೀತಿ ಕೊಟ್ಟಿದ್ದಾನೆ. ಅವನವನ ಕರ್ಮಕ್ಕೆ ತಕ್ಕವಾಗಿ, ಅವನವನ ಜನ್ಮ ಜನ್ಮದಲ್ಲಿ ಮಾಡಿದ ಕರ್ಮಕ್ಕೆ ತಕ್ಕವಾಗಿ ಸ್ವಲ್ಪ ಮೇಲೆ ಕೆಳಗೆ ಅಂತ ಹುಟ್ಟುತ್ತಾನೆ. ಅರ್ಥ ಆಯ್ತಲ್ವ? ಕಣ್ಣಿಗೆ ಕಾಣುವಾಗ ಶ್ರೀಮಂತನಾಗು, ಕಣ್ಣಿಗೆ ಕಾಣುವಾಗ ಒಂದು ಮಧ್ಯಮ ವರ್ಗದವನಾಗಿಯೂ, ಕಣ್ಣಿಗೆ ಕಾಣುವಾಗ ಒಂದು ಭಿಕ್ಷುಕನಾಗಿ ಕಾಣ್ತಾನೆ ಅಂತ ಹೇಳಿದ್ರೆ ಇದಕ್ಕೆ ಅವರವರ ಕರ್ಮ ಕಾರಣ. ಈ ಕರ್ಮದಕ್ಕಿಂತಲೂ ಆ ಕಡೆ ಇರುವ ಒಂದು ಸತ್ಯ ಇದೆ ಅಲ್ವಾ, ಆ ಜೀವ ಎಂಬ ಸತ್ಯ, ಆ ಆತ್ಮ ಎಂಬ ಸತ್ಯ, ಆ ಜೀವಾತ್ಮ ಎಂಬ ಸತ್ಯ, ಆ ಪರಮಾತ್ಮ ಎಂಬ ಸತ್ಯ ಅದು ನಿಮ್ಮೊಳಗುಂಟು. ಇದನ್ನು ನೀವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ, ಈ ಜನ್ಮವನ್ನು ಅರ್ಥ ಮಾಡಿಕೊಳ್ಳಿ.
ಈ ಜನ್ಮವನ್ನು ಅರ್ಥ ಮಾಡಿದರೆ ಒಂದು ಗುರುವಿನ ಮುಂದೆ ಕೂತುಕೊಂಡ್ರೆ ಅದು ಸಾರ್ಥಕ ಆಯಿತು ಅಂತ ಅರ್ಥ. ಒಂದು ಗುರುವಿನ ಬಾಯಲ್ಲಿ ಒಳ್ಳೆಯ ವಿಚಾರವನ್ನು ಕೇಳಿದರೆ, ಶಬಾಷ್, ಒಳ್ಳೆ ಹುಡುಗ, ಒಳ್ಳೆ ಶಿಷ್ಯ ಅಪ್ಪ ಅಂತ ಹೇಳಿ ಅವರ ಬಾಯಲ್ಲಿ ಬಂತು ಅಂತ ಹೇಳಿದರೆ ಅವನ ಒಂದು ಜನ್ಮವನ್ನು ಗೆದ್ದಾಗೆ, ಅವನು ಒಂದು ಜನ್ಮವನ್ನು ಅವನು ಗೆದ್ದಾಗೆ, ಒಂದು ಜನ್ಮವನ್ನು ದಾಟಿದ ಅಂತಲೇ ಅರ್ಥ. ಗುರುವಿನ ಮನಸ್ಸಿನಲ್ಲಿ, ಗುರುವಿನೊಂದು ಆತ್ಮದಲ್ಲಿ, ಗುರುವಿನೊಂದು ಬಾಯಲ್ಲಿ, ಗುರುವಿನೊಂದು ನೋಟದಲ್ಲಿ, ಗುರುವಿನೊಂದು ಮಾತಿನಲ್ಲಿ ಒಬ್ಬನ ಬಗ್ಗೆ ಬೆಸ್ಟ್ ನಂಬರ್ 1 ಅಂತ ಹೇಳಿಬಿಟ್ರೆ ಅವ ಒಂದು ಜನ್ಮವನ್ನು ದಾಟಿದಾಗೆ. ಇದನ್ನೆಲ್ಲ ನಾವು ಕೇಳಿಸ್ಕೊಳ್ಬೇಕು ಅಂತ ಹೇಳಿದರೆ ಈಗ ಹೇಳುವ ವಿಚಾರವನ್ನೆಲ್ಲ ಸ್ವಲ್ಪ ಸೂಕ್ಷ್ಮವಾಗಿ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಹೀಗೆಲ್ಲಿದ್ದರೆ ಮಾತ್ರ ಗುರುವಿನ ಸೇವೆ ಮಾಡಲಿಕ್ಕೆ, ಆ ಗುರುವಿನ ಜೊತೆ ಇರಲಿಕ್ಕೆ ಎಲ್ಲ ಸಾಧ್ಯ ಆಗುದು. ಅರ್ಥ ಆಯ್ತಲ್ವ? ಆದ ಕಾರಣ ಹೇಳೋದು, ಇಷ್ಟು ದೂರ ಬಂದು ಸುಮ್ಮನೆ ಕಾಲ ವ್ಯರ್ಥ ಮಾಡೋದು ಏನು ಪ್ರಯೋಜನ ಇಲ್ಲ. ಆಸೆಯನ್ನು ಬಿಟ್ಟವನಿಗೆ ಏನೋ ಒಂದು ಸ್ಥಿತಿ ಸಿಗಬಹುದು, ಹಾಗೆ ಅಂತೇಳಿ ಆಸೆಯನ್ನು ಬಿಡಲಿಕ್ಕೆ ಆಗುವುದಿಲ್ಲ. ಅರ್ಥ ಆಯ್ತಲ್ಲ? ಆಸೆ ಎಲ್ಲರಿಗೂ ಇರ್ತದೆ, ಉಪದೇಶ ಎಂಬುದು ಹೊರಗಿನಲ್ಲಿಲ್ಲ. ಅರ್ಥ ಆಯ್ತಲ್ಲ? ಹೊರಗಿನ ಯಾವುದೇ ವಿಚಾರಗಳಲ್ಲಿ ಉಪದೇಶ ಇಲ್ಲ. ಉಪದೇಶ ಇರೋದು ಒಳಗಿನ ವಿಚಾರದಲ್ಲಿ. ರೂಪದಲ್ಲಿ ಉಪದೇಶ ಇಲ್ಲ, ಸತ್ಯದಲ್ಲಿ ಉಪದೇಶ ಇರೋದು, ಪ್ರಕೃತಿಯಲ್ಲಿ ಉಪದೇಶ ಇರೋದು. ಅರ್ಥ ಆಗ್ತದೆ?
ಹಾ.
ದೇಹ ಆಸೆ ಬಿಡುವುದಲ್ಲ ಇಲ್ಲಿ. ಆಸೆ ಆಸೆ ಅಂತ ಹೇಳಿದ್ರೆ ಏನು ಗೊತ್ತಾ? ದೇಹ ಆಸೆ ಬಿಡುವುದಲ್ಲ. ಒಂದು ಮಗುಗೆ ಏನಾದ್ರು ಆಸೆ ಉಂಟ?
ಇಲ್ಲ.
ಒಂದು ಮಗುಗೆ ಏನಾದ್ರು ಆಸೆ ಉಂಟ?
ಇಲ್ಲ.
ಒಂದು ಮಗುಗೆ ಏನಾದ್ರು ಆಸೆ ಉಂಟ?
ಇಲ್ಲ.
ನನಗೆ ತಿಳಿದ ಮಟ್ಟಿಗೆ ಆ ಮಗುಗೆ ಆಸೆ ಇಲ್ಲ. ಆ ಮಗುವಿನ ಕೈಗೆ ನೀವು ಏನು ಕೊಟ್ಟರು ಆ ಮಗು ಅದನ್ನು ಸ್ವೀಕಾರ ಮಾಡಿಯೇ ಮಾಡ್ತದೆ
ಹೌದು.
ಅಲ್ವಾ? ಸತ್ಯ ಅಲ್ವಾ?
ಹೌದು.
ಅಲ್ಲಿ ಮಲಮೂತ್ರ ಇದ್ರೂ ಕೂಡ ಮಗುವಿಗೆ ಗೊತ್ತಾಗುದಿಲ್ಲ ಅಸಲು ನಮ್ಮ ಮಗು ಇದು.
ಹೌದು.
ಅದನ್ನು ತೆಗೆದು ಕೈಯಲ್ಲಿ ಇದೆಲ್ಲ ಮಾಡಿ ಬಾಯಿಗೆ ಹಾಕ್ತದೆ, ಏನೆಲ್ಲ ಮಾಡ್ತದೆ ಅಲ್ವಾ?
ಹೌದು.
ಅಲ್ಲಿ ಏನು ಇದ್ರೂ ಅದು ಮೊದಲು ಹಾಕುದು ಬಾಯಿಗೆ ಅಲ್ವಾ?
ಹೌದು.
ಏನಿದ್ರು ಅದು ಮೊದಲು ಮಗುವಿನ ಕೈಗೆ ಕೊಟ್ಟರೆ ಮೊದಲು ಹೋಗುವುದೇ ಅದು ಬಾಯಿಗೆ, ಬೇರೆ ಎಲ್ಲಿಗೆ ಹೋಗುದಿಲ್ಲ ಅಲ್ವಾ?
ಹೌದು.
ಸತ್ಯ ಅಲ್ವಾ? ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು, ಇದು ಯಾವ ಸ್ಥಿತಿ ಅಂತೇಳಿ. ಮನಸ್ಸಿಲ್ಲದ ಸ್ಥಿತಿಗೆ ಉಂಟಲ್ವಾ, ಆಸೆ ಇರುವುದಿಲ್ಲ, ಅದಕ್ಕೆಲ್ಲ ಒಂದೇ ಇರ್ತದೆ. ಅರ್ಥ ಆಯ್ತಲ್ವ? ವಿಷಯವೂ ಒಂದಿರ್ತದೆ, ಅಮೃತವೂ ಒಂದಿರ್ತದೆ, ಎಲ್ಲವೂ ಒಂದಿರ್ತದೆ ಅದಕ್ಕೆ. ಅರ್ಥ ಆಯ್ತಲ್ವ? ಭಿಕ್ಷುಕನು ಅವನಿಗೆ ಬಹಳ ಬೇಕಾದವನೇ. ಅರ್ಥ ಆಯ್ತಲ್ಲ? ಆ ಭಿಕ್ಷುಕನಲ್ಲಿ ಅವನನ್ನೇ ಅವನು ನೋಡಿಕೊಳ್ತಾನೆ. ಒಬ್ಬ ಮಧ್ಯಮ ವರ್ಗದವ ಬರ್ತಾನೆ, ಅವನಲ್ಲಿ ಅವನನ್ನು ಅವನೇ ನೋಡಿಕೊಳ್ತಾನೆ, ಅವನೂ ಬೇಕಾದವನೇ. ಒಬ್ಬ ಕೋಟ್ಯಾಧೀಶರ ಬರ್ತಾನೆ, ಅವನೂ ಬೇಕಾದವನೇ. ಯಾರಿಗೆ? ಮನಸ್ಸಿಲ್ಲದವನಿಗೆ.
ಮನಸ್ಸಿದ್ದವನಿಗೆ ಕೋಟ್ಯಾಧೀಶ್ವರ ಬರುವಾಗ ಅವನಿಗೊಂದು ದೊಡ್ಡ ಚೇರ್ ಕೊಡ್ತಾರೆ. ಅರ್ಥ ಆಯ್ತಲ್ಲ? ಮಧ್ಯಮ ವರ್ಗದವ ಬರುವಾಗ ಅವನಿಗೊಂದು ಸ್ಥಿತಿ ಕೊಡ್ತಾರೆ, ಈಗಪ್ಪ ಹೀಗೆ ಇರು ಅಂತೇಳಿ. ಇನ್ನು ಅವನಿಂತ ಕೆಳವರ್ಗ ಬಡವ ಬರುವಾಗ ಅವನಿಗೊಂದು ಸ್ಥಿತಿಯನ್ನು ಹೇಳ್ತಾರೆ. ಇದು ಮನಸ್ಸಿನ ಸ್ಥಿತಿ. ಆತ್ಮದ ಸ್ಥಿತಿ ಉಂಟಲ್ವ? ಈಗ ಮನಸ್ಸಿಲ್ಲದ ಸ್ಥಿತಿ ಅಂತ ಹೇಳಿದಲ್ವ? ಮನಸ್ಸಿಲ್ಲದ ಸ್ಥಿತಿಗೆ ಎಲ್ಲವೂ ಒಂದೇ. ನೀನು ಹೇಗೆ ಬೇಕಾದ್ರೆ ನಿನ್ನ ಖುಷಿ ಖುಷಿಯಾಗಿ ಮೇಲೆ ಕುತ್ಕೊಳ್ತೇವೆ ಮೇಲೆ ಕುತ್ಕೋ, ಕೆಳಗೆ ಕುತ್ಕೊಳ್ತೇವೆ ಕೆಳಗೆ ಕುತ್ಕೋ, ನನ್ನ ಹತ್ತಿರ ಕುತ್ಕೊಳ್ತೇವೆ ಹತ್ತಿರವೇ ಕುತ್ಕೋ, ನಿನ್ನ ಚಾಯ್ಸ್ ಅಷ್ಟೇ ಹೇಳ್ಬೋದು. ಆಗ ಬುದ್ಧಿ ಇದ್ದವ ಆಲೋಚನೆ ಮಾಡ್ತಾನೆ. ಆಗ ಆತ್ಮದ ಜ್ಞಾನದಲ್ಲಿ ನೋಡುವಾಗ ಅವನಿಗೆ ಎಷ್ಟು ಬುದ್ಧಿ ಉಂಟು ಅಂತೇಳಿ ಅದರಲ್ಲಿ ಅವರು ಕಂಡುಕೊಳ್ತಾರೆ. ಆ ಇವನಿಗೆ ಇಷ್ಟೇ ಬುದ್ಧಿ ಇರುತ್ತೆ ಅಲ್ವಾ? ಅರ್ಥ ಆಗ್ತದೆ? ಹಾ, ಇನ್ನೊಂದು ಆರೋಗ್ಯ ಸಮಸ್ಯೆ ಎಲ್ಲ ಇರುವ ವಿಷಯ ಬೇರೆ, ಅದೆಲ್ಲರೂ ಒಪ್ಪಿಕೊಳ್ಳುವಂಥ ವಿಚಾರ, ಭಗವಂತನೇ ಒಪ್ಪಿಕೊಳ್ಳುವಂಥ ವಿಚಾರ.
ಹೌದು.
ಅವರಿಗೆ ಹೇಗೆ ಬೇಕು ಆ ರೀತಿ ಒಂದು ಫೆಸಿಲಿಟಿ ಮಾಡಿಕೊಡುವುದು ಅವರಿಗೆ ಬೇಕಾದ ರೀತಿಯಲ್ಲಿ.
ಹ್ಮ್.
ಅಂದರೆ ನಮ್ಮಲ್ಲಿ ಏನು ವಸತಿ ಉಂಟು ಅದರಲ್ಲಿ, ಅವರಿಗೆ ಬೇಕಾದ ರೀತಿಯಲ್ಲಿ ಆಗಿಲ್ಲ, ನಮ್ಮಲ್ಲಿ ಏನುಂಟು ಅದರಲ್ಲಿ ಮಾಡಿಕೊಳ್ಳುವುದು ಸರಿಯಾದ ಸ್ಥಿತಿ.
ಹ್ಮ್.
ಅರ್ಥ ಆಯ್ತಾ ಹೇಳೋದು ವಿಷಯ?
ಹೌದು.
ಸತ್ಯವನ್ನು ಹೇಳಿಬಿಡು,
ಹ್ಮ್.
ಗೊತ್ತಿರುವ ಸತ್ಯವನ್ನು ಹೇಳಿಬಿಡು. ನನ್ನನ್ನು ನೋಡಬೇಡ, ನನ್ನನ್ನು ನೋಡದೇ ಬೇಡ, ನನ್ನ ಸ್ಥಿತಿಯನ್ನು ನೋಡದೇ ಬೇಡ. ಅರ್ಥ ಆಯ್ತಲ್ಲ?
ಹೌದು.
ನಾನು ಹೋದರೂ ಈ ಮಾತು ಹೋಗುವುದಿಲ್ಲ ಎಂಬ ಸತ್ಯ ತಿಳಿ. ನಾನು ಸತ್ತು ಹೋದ್ರು, ಅರ್ಥ ಆಯ್ತಲ್ವ, ಈ ರೂಪ ಅಳೆದು ಹೋದ್ರು, ಮುಂದೊಂದು ದಿನ ಈ ಮಾತು ಉಂಟಲ್ವ, ಬಹಳ ಬೇಕಾದಂಥ ವಿಚಾರ ಆಗ್ತದೆ ಎಲ್ಲರಿಗೂ. ಅರ್ಥ ಆಗ್ತದೆ? ಹಾಗೆ ಇಲ್ಲಿ ಬಂದು ಅವನ ಹತ್ರ ಹೋಗಿ ಏನು ತಿಳ್ಕೊಂಡ್ರಿ ನೀವು, ಇಂಥ ಹುಚ್ಚನ ಹತ್ರ ಹೋಗಿ ಏನು ಪ್ರಯೋಜನ ಉಂಟು ನಿಮಗೆ ಅಂತ ಒಂದು ಪ್ರಶ್ನೆ ಬರ್ತದೆ. ಅರ್ಥ ಆಯ್ತಾ?
ಹೌದು.
ಒಳ್ಳೆಯದು ಕೆಟ್ಟದು ಎರಡನ್ನು ಅನುಭವಿಸಿ ಆ ಸತ್ಯವನ್ನು ಹೇಳುತ್ತಿರುವ ಸ್ಥಳ ಇದು. ಇವರಿಗೆ ಒಳ್ಳೆಯದು ಗೊತ್ತುಂಟು, ಕೆಟ್ಟದ್ದು ಗೊತ್ತುಂಟು. ಈ ಪ್ರಪಂಚದ ಕೆಟ್ಟದ್ದು ಎಷ್ಟುಂಟು ಅಷ್ಟೂ ಗೊತ್ತುಂಟು, ಈ ಪ್ರಪಂಚದ ಒಳ್ಳೇದು ಎಷ್ಟುಂಟು ಅಷ್ಟೂ ಗೊತ್ತುಂಟು, ಎರಡೂ ಗೊತ್ತುಂಟು. ಎರಡು ಗೊತ್ತಿರುವ ಕಾರಣ ಹೇಳಲಿಕ್ಕೆ ಸಾಧ್ಯ. ಇಲ್ಲ ಹೇಗೆ ಹೇಳುದು? ಆ ಕೆಟ್ಟದ್ದು ಗೊತ್ತಿರಬೇಕು ಅಂದ್ರೆ ಕೆಟ್ಟ ವಿಷಯದಲ್ಲಿ ಭಾಗಿಯಾಗಿರ್ಬೇಕು ಅಂತ ಅರ್ಥ ಅಲ್ವಾ?
ಹೌದು.
ಹಾ, ಒಳ್ಳೇದು ಗೊತ್ತಿರಬೇಕು ಅಂತ ಹೇಳಿದ್ರೆ ಒಳ್ಳೆ ವಿಷಯದಲ್ಲಿ ಭಾಗಿಯಾಗಿರ್ಬೇಕು ಅಂತಲೇ ಅರ್ಥ. ಆ ಒಳ್ಳೇದು ಕೆಟ್ಟದು ಎರಡನ್ನು ಸೂಕ್ಷ್ಮವಾಗಿ ನೋಡೋದುಂಟಲ್ವ, ಆ ಒಳ್ಳೆಯದರಲ್ಲಿಯೂ ಸತ್ಯ ಉಂಟು, ಕೆಟ್ಟದ್ರಲ್ಲಿಯೂ ಸತ್ಯ ಉಂಟು. ಆ ಒಳ್ಳೆಯದರಲ್ಲಿಯೂ ಕೆಟ್ಟದುಂಟು, ಆ ಕೆಟ್ಟದ್ರಲ್ಲಿಯೂ ಒಳ್ಳೆಯದುಂಟು ಎಂಬ ಸತ್ಯದ ಅರಿವಾದರೆ, ಒಂದು ಕೆಟ್ಟದ್ದು ಆಗ್ತದೆ ಅಂತ ಹೇಳಿದರೆ ಅದರ ಹಿಂದೆ ಒಂದು ಸತ್ಯ ಇದೆ, ಅದು ಅವನಿಗೆ ಗೊತ್ತೇ ಇರೋದಿಲ್ಲ. ಅರ್ಥ ಆಯ್ತಲ್ವ? ಒಬ್ಬನಿಗೆ ಹೋಗಿ ಕಪಾಲಕ್ಕೆ ಒಬ್ಬ ಹೊಡಿತಾನೆ ಅಂತ ಹೇಳಿದ್ರೆ ಅಲ್ಲಿ ಏನೋ ನಡೆದಿರ್ಬೋದು ಸನ್ನಿವೇಶ, ಒಂದು ಜಗಳದಾಗೆ ನಡೆದಿರ್ಬೋದು ಅಷ್ಟೇ.
ಹ್ಮ್.
ಇವ ಕಪಾಲಕ್ಕೆ ಹೊಡೆದ ಅಂತ ಹೇಳಿ, ಆ ಕಪಾಲಕ್ಕೆ ಯಾಕೆ ಹೊಡೆದ ಅಂತೇಳಿ ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡುವಾಗ ಎಲ್ಲೋ ಒಂದು ಕಡೆ ಸಿಗಬೇಕಾದ ವಿಚಾರ ಅದು ಇಲ್ಲಿ ಸಿಕ್ಕಿತ್ತು ಅಷ್ಟೇ.
ಹೌದು. ಹ್ಮ್.
ಆಗ ಅದನ್ನು ಹೇಗೆ ನೀನು ಕೆಟ್ಟದು ಅಂತ ಹೇಳುದು?
ಹೌದು.
ಯಾರೋ ಮನಸ್ಸು ನೋಯಿಸಿರ್ಬೋದು ಆ ವ್ಯಕ್ತಿ.
ಹ್ಮ್.
ಯಾವ್ಯಾವ ಜನ್ಮ ಬೇಡ, ಹಿಂದಿನ ಜನ್ಮ ಎಲ್ಲ ಬೇಡ, ಎಲ್ಲೋ ಒಂದು ಕಡೆ ಒಬ್ಬರ ಮನಸ್ಸು ನೋಯಿಸಿರ್ಬೋದು, ಏನೋ ಒಂದು ಮಾಡಿರ್ಬೋದು ಅಲ್ವಾ?
ಹೌದು. ಹೌದು.
ಆಗ ಆ ವ್ಯಕ್ತಿಗೆ, ವಾಪಸ್ ಇಟ್ಟಿರೋ ವ್ಯಕ್ತಿಗೆ ಏನು ಮಾಡ್ಲಿಕ್ಕೆ ಆಗದಿದ್ದಿರ್ಬೋದು.
ಹ್ಮ್.
ಆಗ ಆ ವ್ಯಕ್ತಿಯ ಒಂದು ಮನಸ್ಸಿನಲ್ಲಿ ಏನೋ ಒಂದು ದುಃಖ ಪಟ್ಟಿರುವಾಗ ಆ ದುಃಖ ಉಂಟಲ್ಲ, ಯಾವುದೋ ಒಂದು ರೀತಿಯಲ್ಲಿ ಬಂದು ಮುಟ್ಟುತ್ತದೆ ಅಂತ ಹೇಳುದು. ಈಗ ಇಲ್ಲಿ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು? ಇಲ್ಲಿ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು ಹೇಳಪ್ಪ.
ಕಪಾಲ್ ಕೊಡ್ದದ್ದು ಒಳ್ಳೇದು ಅಂತ ಹೇಳಿ.
ಆ ಪರಿಸ್ಥಿತಿಯಲ್ಲಿ ಅದು 10 ಜನರಿಗೆ ತಪ್ಪು, ಕಪಾಲ ಕೊಡ್ದವ ಕೆಟ್ಟವ
ಹ್ಮ್. ಕೆಟ್ಟವಾಗ.
ಅಲ್ವಾ?
ಹೌದು.
ಒಂದು ವಿಚಾರ. ಸ್ವಲ್ಪ ಆ ವ್ಯಕ್ತಿಯನ್ನು ಸ್ವಲ್ಪ ಇನ್ನು ಸೂಕ್ಷ್ಮ ಸೂಕ್ಷ್ಮ ಸೂಕ್ಷ್ಮವಾಗಿ ಪೆಟ್ಟು ತಿಂದ ವ್ಯಕ್ತಿಯ ಆಲೋಚನೆ ಮಾಡುವಾಗ ಎಲ್ಲೋ ಒಂದು ಕಡೆ ಒಬ್ಬರು ಹೇಳ್ತಾರೆ, ಹಾ ಪೆಟ್ಟು ಬಿಟ್ಟ, ಹಾ ಒಳ್ಳೇದಾಯ್ತು, ಒಂದು ಕಾಲದಲ್ಲಿ ಹೀಗೆ ಮಾಡಿದ್ದ, ಆಗ ನಮಗೇನು ಮಾಡಲಿಕ್ಕೆ ಆಗಲಿಲ್ಲ.
ಹೌದು.
ಹೌದಲ್ವ?
ಹೌದು.
ಮನಸ್ಸಿನಲ್ಲಿ ಆಲೋಚನೆ ಇರ್ತದಲ್ಲ.
ಖಂಡಿತ. ಹೌದು, ಖಂಡಿತ ಹೌದು.
ಆಗ ಯಾವ್ಯಾವ ರೀತಿ ಬರ್ತದೆ ಅಂತ ಹೇಳುದು. ಆಗ ಇಲ್ಲಿ ಒಳ್ಳೇದ್ರಲ್ಲೂ ಕೆಟ್ಟದುಂಟು, ಕೆಟ್ಟದ್ರಲ್ಲಿಯೂ ಒಳ್ಳೇದುಂಟು.
ಕೆಟ್ಟದ್ದು. ಒಳ್ಳೇದು.
ಇದು ಎರಡನ್ನು ನೀವು ಅರ್ಥ ಮಾಡಿಕೊಳ್ಳಿ. ಇದನ್ನು ಅರ್ಥ ಮಾಡಿಕೊಂಡ್ರೆ ಉಂಟಲ್ವ, ಎಲ್ಲಿಯೂ ನಮಗೆ ಕೋಪ ಬರುವುದಿಲ್ಲ, ಎಲ್ಲಿಯೂ ನಮಗೆ ದ್ವೇಷ ಬರುವುದಿಲ್ಲ, ಎಲ್ಲಿಯೂ ನಮಗೆ ಯಾವುದೇ ಒಂದು ಈ ಮನಸ್ಸು ಆ ಕಡೆ ಈ ಕಡೆ ಓಡುವುದಿಲ್ಲ. ಆಗ ಬರುವುದೇನು ಗೊತ್ತಾ? ಯಾವುದೂ ಬರುವುದಿಲ್ಲ. ಆಗ ಬರುವುದು ಒಂದೇ ಒಂದು ವಿಚಾರ, ನಾವು ಸರಿಯಾಗಿರ್ಬೇಕು. ನಮ್ಮ ಸುತ್ತಮುತ್ತಲ ಆಗುವ ವಿಚಾರವೆಲ್ಲವೂ ನಮಗೆ ಪಾಠವೇ. ಇದು ಅರ್ಥ ಮಾಡಿಕೊಳ್ಳಿ. ನಮ್ಮ ಸುತ್ತಮುತ್ತ ಆಗುವ ವಿಚಾರಗಳೆಲ್ಲವೂ ನಮಗೆ ಪಾಠ. ಟೋಟಲ್ ಆಗಿ ಹೇಳ್ತೇನೆ, ಅರ್ಥ ಆಯ್ತು?
ಅರ್ಥ ಆಯ್ತು.
ಯಾಕೆ ಹೇಳುದು ಇದೆಲ್ಲ? ಇದನ್ನು ಅರ್ಥ ಮಾಡಿಕೊಳ್ಳಿ. ಭಕ್ತರಿಗೆ ಬೇಕಾದ ಹಲವಾರು ರೀತಿಯಲ್ಲಿ ಬರ್ತದೆ. ಯಾವುದೋ ಒಂದು ರೀತಿಯಲ್ಲಿ ಭಕ್ತರು ಒಳ್ಳೇದಾಗ್ಲಿಪ್ಪ, ಹೇಗೋ ಒಂದು ಒಳ್ಳೆ ದಾರಿಗೆ ಬರಲಿ ಅಂತೇಳಿ. ಇದು ಬರುವುದಿಲ್ಲ, ಇದೇ ಸತ್ಯ. ಅರ್ಥ ಆಯ್ತಾ? ಈ ಪ್ರಪಂಚದಲ್ಲಿ ಯಾವುದನ್ನು ಬೇಕಾದರೂ ಕದಿಬೋದ. ಈ ಪ್ರಪಂಚದಲ್ಲಿ ಯಾವುದನ್ನು ಬೇಕಾದ್ರೂ ಕದಿಬೋದು. ಈಗೀಗಿನ ಕಾಲದಲ್ಲಿ ಎಲ್ಲವನ್ನೂ ಕದಿಬೋದು. ಅರ್ಥ ಆಯ್ತಾ?
ಹ್ಮ್.
ಕ್ಯಾಮರಾ ಇಟ್ಟು ಕದೀತಾರೆ, ರೆಕಾರ್ಡಿಂಗ್ ಇಟ್ಟು ಕದೀತಾರೆ, ಸಾವಿರ ರೀತಿಯಲ್ಲಿ ಕದೀತಾರೆ. ಆದರೆ ನಿನ್ನ ಜೀವವನ್ನು ಮಾತ್ರ ಯಾರಿಗೂ ಕದಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಎನ್ನ ಒಳಗಿರುವ ಆ ಜೀವಾತ್ಮವನ್ನು ಉಂಟಲ್ವಾ, ಯಾರಿಂದಲೂ ಕದಲಿಕ್ಕೆ ಸಾಧ್ಯ ಇಲ್ಲ, ಅದು ಸಾಧ್ಯನೇ ಇಲ್ಲ.
ಹ್ಮ್.
ಅದು ಏನು ಮಾಡ್ಬೇಕು ಅದು ಮಾಡಿಯೇ ಮಾಡ್ತದೆ. ಅಂತ ಕಳ್ಳ ಇನ್ನೂ ಹುಟ್ಲಿಲ್ಲ ಅಂತೇಳು, ಹುಟ್ಲಿಕ್ಕೂ ಸಾಧ್ಯನೇ ಇಲ್ಲ ಅಂತೇಳು. ಅರ್ಥ ಆಗ್ತದ?
ಅದೇ.
ಅದನ್ನು ಕದಿಬೇಕಾ? ಅದಕ್ಕೊಂದು ದಾರಿ ಉಂಟು, ಕದಿಲಿಕ್ಕೆ ಆಗ್ತದೆ.
ಹ್ಮ್.
ಅರ್ಥ ಆಯ್ತಲ್ವ? ಆಗೋದಿಲ್ಲ ಅಂತ. ಅದನ್ನು ಕದಿಬೇಕಾ? ನಿಮ್ಮಲ್ಲಿ ಒಳ್ಳೆ ಪ್ರೀತಿ ಇರಬೇಕು, ಒಳ್ಳೆ ಶರಣಾಗತಿ ಇರಬೇಕು, ಒಳ್ಳೆ ನಂಬಿಕೆ ಇರಬೇಕು. ಆಗ ನಿಮ್ಮ ಒಳಗೆ ಆ ಭಗವಂತ ಅಂತೇಳೋ ಬಂದು ಕೂತುಕೊಳ್ತಾನೆ. ಅರ್ಥ ಆಯ್ತಲ್ವ? ಈ ಕಳ್ಳತನಕ್ಕೆ ಏನು ಹೆಸರು ಗೊತ್ತಾ? ಸೇವೆ ಅಂತ ಹೇಳುದು. ಈ ಸೇವೆಯಲ್ಲಿ ಕಳ್ಳತನದಲ್ಲಿ ಏನು ಮಾಡುದು ಅಂತ ಹೇಳಿದ್ರೆ ಬೇಡು. ಅರ್ಥ ಆಯ್ತಾ? ಇದು ಒಂದು ರೀತಿಯ ಕಳ್ಳತನ, ಆದರೆ ಬೇಡು, ಭಿಕ್ಷೆ ಬೇಡಿದಾಗೆ ಬೇಡು. ಯಾರ ಹತ್ರ? ಭಗವಂತ ಅಂತ. ಅರ್ಥ ಆಯ್ತಾ? ಆ ಭಗವಂತನಿಂದ ಆಮಂತ್ರಣ ಕೊಡುದು ಇದರಲ್ಲಿ.
ಹೌದು.
ಅರ್ಥ ಆಯ್ತಾ? ಬಾ, ಬೇಗ ಬಾ, ಬೇಗ ಬಾ, ಬೇಗ ಬಾ, ನಿನಗೆ ಏನು ಬೇಕು ನಾನು ಮಾಡ್ತಾ ಇದ್ದೇನೆ, ನಿನಗೆ ಏನು ಬೇಕು ನಾನು ಕೊಡ್ತೇನೆ, ನೀನು ನನ್ನ ಹತ್ರ ಬಾ, ನೀನು ನನ್ನ ಹತ್ರ ಬಾ, ನೀನು ನನ್ನ ಹತ್ರ ಬಾ ಅಂತ ಹೇಳೋದು.
ಹ್ಮ್.
ಯಾವುದರಲ್ಲಿ? ಈ ಪ್ರೀತಿ, ಗೌರವ, ಶರಣಾಗತಿ, ನಂಬಿಕೆ, ಒಗ್ಗಟ್ಟು, ಇಂಥ ಸದ್ಗುಣಗಳಿಂದ ಭಗವಂತ ಇದ್ದನಲ್ವ, ಒಂದೊಂದೇ ಸ್ಟೆಪ್ ಕೆಳಗಿಳಿದು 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 ನಮ್ಮ ಒಳಗೆ ಬಂದು ಬಿಡ್ತಾನೆ.
ಹೌದು.
ಈ ಸದ್ಗುಣಗಳು ನಮ್ಮಲ್ಲಿ ಬೆಳೆಯುವಾಗ ಉಂಟಲ್ಲ, ಒಂದೊಂದು ಸ್ಟೆಪ್ ನಾವು ಮೇಲೆ ಹತ್ತಿಕೊಂಡು ಮೇಲೆ ಹತ್ತಿಕೊಂಡು ಮೇಲೆ ಹತ್ತಿಕೊಂಡು ಮೇಲೆ ಹತ್ತಿಕೊಂಡು ಹೋಗ್ತೇವೆ. ಇಷ್ಟು ಮಾಡಿದರೆ ಸಾಕು, ತನ್ನಿಂತನಾಗಿ ನಾವು ಎಲ್ಲಿಗೋ ಮುಟ್ತೇವೆ. ಬೇರೆ ಏನು ಮಾಡಬೇಕಾಗಿಲ್ಲ, ನಮ್ಮ ಒಳಗೆ ನಾವು ಪರಿವರ್ತನೆ ಮಾಡಿಕೊಳ್ಬೇಕಾಗ್ತದೆ.
ಹೌದು.
ನಮ್ಮ ಒಳಗೆ ನಾವು ಪರಿವರ್ತನೆ ಮಾಡಿಕೊಳ್ಬೇಕಾಗ್ತದೆ, ನಮ್ಮ ಹೊರಗಿನಿಂದ ಪರಿವರ್ತನೆ ಮಾಡೋದಲ್ಲ, ಅದು ಆಗುವುದೂ ಇಲ್ಲ. ಇವತ್ತು ಎಲ್ಲ ವಿಚಾರವೂ ಅನೇಕ ರೀತಿಯಲ್ಲಿ ವ್ಯತ್ಯಾಸಗಳಾಗಿದೆ ಅಂತ ಹೇಳುದು.
ಹ್ಮ್.
ಈ ವ್ಯತ್ಯಾಸಗಳಾಗಿ ಕಾರಣ ಈ ಮನುಷ್ಯ ಅಂತ ಹೇಳುದು, ಮನುಷ್ಯನ ಅತಿಯಾದ ಬುದ್ಧಿ ಅಂತ ಹೇಳುದು. 1000 ವರ್ಷಗಳಿಂದಿರುವ ಮನುಷ್ಯನಿಗೂ ಈಗಿರುವ ಮನುಷ್ಯನಿಗೂ ವ್ಯತ್ಯಾಸ ಉಂಟು. 1000 ವರ್ಷ ಇರುವ ಮರಕ್ಕೂ ಈಗಿರುವ ಮರಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ. ಆದರೂ ಈಗೀಗಿನ ಪ್ರೆಸೆಂಟ್ ಸಿಚುವೇಶನ್ನಲ್ಲಿ ಅದರಲ್ಲಿ ಕೂಡ ವ್ಯತ್ಯಾಸಗಳು ಬಂದಿದೆ ಅಂತ ಹೇಳಿದರೆ ಮನುಷ್ಯ ಎಷ್ಟು ಬುದ್ಧಿಶಾಲಿ ಅಂತ ಅರ್ಥ ಮಾಡಿ.
ಸ್ವಲ್ಪ ಯೋಚನೆ ಮಾಡಿ. ಹಿಂದಿನ ಕಾಲದಲ್ಲಿ ಅಕ್ಕಿ ಊಟ ಮಾಡೋದು ಹೇಗೆ ಇತ್ತು?
ಹ್ಮ್. ಹ್ಮ್.
ಒಂದು 50 ವರ್ಷದ ಹಿಂದೆ ಅಕ್ಕಿ ಹೇಗೆ ಇತ್ತು, ಈಗ ಅಕ್ಕಿ ಯಾವ ರೀತಿ ಇದೆ, ಯಾವ ರೀತಿ ಪರಿವರ್ತನೆ ಆಗಿದೆ ಅಲ್ವಾ? ಈಗೆಲ್ಲ ಪಾಲಿಶ್ ಗೀಲಿಶ್ ಎಲ್ಲ ಮಾಡಿ ಕ್ಲೀನಾಗಿ ಪಳ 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 ಹೊಡೆದ್ರೆ ಮಾತ್ರ ಅದಕ್ಕೆ ಒಳ್ಳೆ ವ್ಯಾಲ್ಯೂ.
ಹೌದು. ಹೌದು.
ಅದರಲ್ಲಿ ಸತ್ವ ಇದ್ದರೆ ಅದಕ್ಕೆ ವ್ಯಾಲ್ಯೂ ಇಲ್ಲ ಇವತ್ತು.
ಹ್ಮ್.
ಅದು ಬಹಳ ಕಷ್ಟ ಆಗ್ತದೆ. ಅಕ್ಕಿ ತರಬೇಕು, ಅದು ಗೇರಬೇಕು, ಕಲ್ಲು ತೆಗಿಬೇಕು, ಶುದ್ಧ ಮಾಡಬೇಕು, ಇದೆಲ್ಲ ಕಂಪ್ಲೀಟ್ ಫಿನಿಶ್ ಆಗಿ ಬರಬೇಕೀಗ ಅಲ್ವಾ?
ಹ್ಮ್. ಹೌದು.
ಹಿಂದಿನ ಕಾಲದ ತರಕಾರಿಗೂ ಈಗಿನ ಕಾಲದ ತರಕಾರಿಗೂ ವ್ಯತ್ಯಾಸ ಉಂಟು ಅಲ್ವಾ?
ಹೌದು.
ಸತ್ಯ ಅಲ್ವಾ?
ಹೌದು.
ಸತ್ಯ ಅಲ್ವಾ?
ಹೌದು.
ಹಾಂ, ನೀವು ಸ್ವಲ್ಪ ಯೋಚನೆ ಮಾಡಿ ನೋಡು. ಎಲ್ಲವೂ ಮನುಷ್ಯ ಅವನಿಗೆ ಬೇಕಾದ ರೀತಿಯಲ್ಲಿ ಅದರ ಅದರ ಸ್ಥಿತಿಯನ್ನು ಕಂಡು ಅಷ್ಟು ಸೂಕ್ಷ್ಮವಾಗಿ ಹೋಗಿ ಇದನ್ನು ಯಾವ ರೀತಿ ಇದನ್ನು ಇನ್ನಷ್ಟು ಹೆಚ್ಚು ಮಾಡುವ ಅಂತ ನೋಡ್ತಾರೆ. ಯಾವುದೇ ಆದ್ರಲ್ಲಿ ಹೇಗೆ ಹೇಗೆಲ್ಲ ಬದುಕುವ ನಾವು ಅಂತೇಳಿ
ಹ್ಮ್. ಹೌದು.
ಅಲ್ವಾ? ಆಗ ಈ ಬುದ್ಧಿ ಕೊಟ್ಟದ್ದು ಯಾವುದಕ್ಕೆ ಬೇಕಾಗಿ? ಈ ಬುದ್ಧಿ ಕೊಟ್ಟದ್ದು ಯಾವುದಕ್ಕೆ ಬೇಕಾಗಿ ಅಂತ ಕೇಳೋದು ನಾನು.
ಒಳ್ಳೆಯದನ್ನು ಬೆಳೆಸೋಕ್ಕೆ.
ಒಳ್ಳೆಯದನ್ನು ಬೆಳೆಸಲಿಕ್ಕೆ ಬೇಕಾಗಿ. ನೀನು ಒಳ್ಳೆಯದು ಮಾಡುವಾಗ ಅದರಿಂದ ಪ್ರಪಂಚಕ್ಕೆ ಒಳ್ಳೆಯದಾಗ್ತದೆ ಅಂತೇಳಿ ತಿಳ್ಕೊಳ್ಬೇಡ. ಅರ್ಥ ಆಯ್ತಾ?
ಹಾಂ.
ನಿನ್ನ ಆತ್ಮ ಶುದ್ಧ ಆಗ್ತದೆ ಅಂತ ತಿಳ್ಕೊ. ನೀನು ಯಾವುದೇ ಒಂದು ಒಳ್ಳೆಯದು ಕೆಲಸ ಮಾಡುವಾಗ ಇದರಿಂದ ಒಬ್ಬರಿಗೆ ಒಳ್ಳೇದಾಯ್ತು ಅಂತ ತಿಳ್ಕೊಳ್ಬೇಡ. ಒಬ್ಬರಿಗೆ ಏನೋ ಸೇವೆ ಮಾಡಿದ್ರು ಇದರಿಂದ ನನಗೆ ಒಳ್ಳೇದಾಗ್ತದೆ ಅಂತೇಳಿ ತಿಳಿದುಕೊಂಡು ಸೇವೆ ಮಾಡಬೇಡ.
ಹ್ಮ್.
ನಿಮ್ಮ ಆತ್ಮ ಶುದ್ಧ ಆಯಿತು ಅಂತೇಳಿ ಸೇವೆ ಮಾಡಿ. ಆಗ ನಿಮಗೆ ಒಳಿತೆ ಉಂಟಾಗ್ತದೆ, ನಿಮ್ಮ ಮನುಷ್ಯ ಜನ್ಮಕ್ಕೆ ಸಾರ್ಥಕ ಸಿಗ್ತದೆ. ಅರ್ಥ ಆಯ್ತಾ?
ಹಾಂ.
ಶುಭವಾಗಲಿ. Thiruchitrambalam
Thiruchitrambalam.
ಚಿತ್ತ.
Guruve Sharanam.
ಗುರುವೇ ಶರಣ.
Guruve Sharanam.
ನಮಃ ಶಿವಾಯ,
ನಮಃ ಶಿವಾಯ.
ನಮಃ ಶಿವಾಯ,
ನಮಃ ಶಿವಾಯ,
ನಮಃ ಶಿವಾಯ.
ನಮಃ ಶಿವಾಯ, ನಮಃ
ನಮಃ ಶಿವಾಯ.
ನಮಃ ಶಿವಾಯ.
ಶಿವಾಯ.